ಇನ್ನು BJP ಚುನಾವಣಾ ಆಯೋಗಕ್ಕೆ ದೂರನ್ನ ಕೊಟ್ಟಿದೆ. CM Siddaramaiah ವಿರುದ್ಧ ಹಾಗೆ ಜಯಪ್ರಕಾಶ್ ಹೆಗ್ಡೆ ವಿರುದ್ಧ BJP ದೂರನ್ನ ಸಲ್ಲಿಸಿರೋದು. ರಾಜ್ಯ ಚುನಾವಣಾ ಆಯೋಗಕ್ಕೆ BJP ದೂರು ಕೊಟ್ಟಿದೆ. ಎರಡು ವಿಚಾರವಾಗಿ ಚುನಾವಣಾ ಆಯೋಗಕ್ಕೆ BJP ದೂರು ಕೊಟ್ಟಿರೋದು. ಶಾಸಕ Suresh Kumar ನೇತೃತ್ವದ ನಿಯೋಗ ದೂರನ್ನು ನೀಡಿರೋದು. ಶಾಸಕರನ್ನ ಸೆಳೆಯೋದಕ್ಕೆ ಆಫರ್ ನೀಡಿದ್ದಾರೆ ಎಂಬ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ BJP 50 ಕೋಟಿ ಆಫರ್ ನೀಡಿದೆ ಅಂತ ಸಿಎಂ ಆರೋಪ ಮಾಡಿದ್ರು. CM Siddaramaiah ಅವರ ಆರೋಪವನ್ನ ಖಂಡಿಸಿ BJP ಯಿಂದ ಚುನಾವಣಾ ಆಯೋಗಕ್ಕೆ ದೂರನ್ನ ನೀಡಲಾಗಿರೋದು. ಅಷ್ಟೇ ಅಲ್ಲ, ಕೋಟ ಶ್ರೀನಿವಾಸ್ ಪೂಜಾರಿಗೆ ಹಿಂದಿ ಇಂಗ್ಲಿಷ್ ಬರಲ್ಲ ಅನ್ನುವಂತಹ ಹೇಳಿಕೆಯನ್ನ ಜಯಪ್ರಕಾಶ್ ಹೆಗ್ಡೆ ಕೊಟ್ಟಿದ್ರು. ಇದನ್ನ ಖಂಡಿಸಿ BJP ಯಿಂದ ದೂರನ್ನ ನೀಡಲಾಗಿದೆ. ಇನ್ನು ಕೊಟ್ಟಿರುವಂತಹ ದೂರು ಪ್ರತಿಯನ್ನ ಕೂಡ ಗಮನಿಸಬಹುದು. CM Siddaramaiah ವಿರುದ್ಧ ಹಾಗೆ ಜಯಪ್ರಕಾಶ್ ಹೆಗ್ಡೆ ವಿರುದ್ಧ ಸಂಸದರಾದವರು ದೆಹಲಿಯಲ್ಲಿ ಮಾತಾಡಬೇಕಾಗತ್ತೆ, ಹಿಂದಿ ಅಥವಾ ಇಂಗ್ಲಿಷ್ ಬರದೆ ಲೋಕಸಭೆಯಲ್ಲಿ ವ್ಯವಹಾರ ಕಷ್ಟ ಆಗತ್ತೆ, ಹಾಗಾಗಿ ಅಲ್ಲಿ ಕೋಟ ಶ್ರೀನಿವಾಸ್ ಪೂಜಾರಿ ಅವರಿಗೆ ವೋಟ್ ಹಾಕಬೇಡಿ ಅನ್ನುವಂತಹ ಮಾತನ್ನ ಏನು ಜಯಪ್ರಕಾಶ್ ಹೆಗ್ಡೆ ಅವರು ಹೇಳಿದ್ರು. ಅವರಿಗೆ ಕನ್ನಡ ಬಿಟ್ಟರೆ ಹಿಂದಿ ಅಥವಾ ಇಂಗ್ಲಿಷ್ ಬರೋದಿಲ್ಲ, ಹಾಗಾಗಿ ಅವರಿಗೆ ಲೋಕಸಭೆಯಲ್ಲಿ ಮಾತನಾಡೋದಕ್ಕೆ ಸಾಧ್ಯ ಆಗಲ್ಲ, ಅವ್ರನ್ನ ಆಯ್ಕೆ ಮಾಡಿದ್ರೆ ದೆಹಲಿಯಲ್ಲಿ ಕೆಲಸಗಳಾಗೋದಿಲ್ಲ ಅಂತ ಅವರು ಹೇಳಿರುವಂತಹ ವಿಚಾರ. ಜಯಪ್ರಕಾಶ್ ಹೆಗ್ಡೆ ಹಿಂದಿ ಅಥವಾ ಇಂಗ್ಲಿಷ್ನಲ್ಲಿ ಮಾತನಾಡಿದ್ರೆ ಸಂಸದರು ಕೇಳ್ತಾರೆ ಅಂತ ಹೇಳಿದ್ರು ಅಂತಾನೆ ಹೆಗ್ಡೆ ಅದಕ್ಕೆ ಹೇಳಿದ್ದಾರೆ. ಕನ್ನಡದಲ್ಲಿ ಭಾಷಣ ಕೇಳೋದಿಲ್ಲ ಅಂತ. ಇದಕ್ಕೆ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಚಾಲೆಂಜ್ ಹಾಕಿದ್ರು ಕೂಡ, 6 ತಿಂಗಳಲ್ಲಿ ಹಿಂದಿ ಕಲಿತೀನಿ, ಕಲ್ತು ತೋರಿಸ್ತೀನಿ ಅಂತ. ಮಾತೃಭಾಷೆ ಕನ್ನಡ ನಂಗೆ ಚೆನ್ನಾಗಿ ಬರುತ್ತೆ, ಅದು ನಂಗೆ ತೊಡಕಾಗಲ್ಲ, ಮತದಾರರಿಗೆ ಬೇಡ, ಸಂಸದನಾಗಿ 6 ತಿಂಗಳಲ್ಲಿ ಹಿಂದಿಯಲ್ಲಿ ಭಾಷಣ ಮಾಡಿ ನನ್ನ ಬಗ್ಗೆ ಇರೋ ಆತಂಕವನ್ನ ನಿವಾರಿಸ್ತೀನಿ, ಹೆಗ್ಡೆಯವ್ರನ್ನು ಖುಷಿಪಡಿಸ್ತೀನಿ ಅಂತ ಕೋಟ ಶ್ರೀನಿವಾಸ್ ಪೂಜಾರಿ ಹೇಳಿದ್ರು. ಇದೀಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ BJP ಚುನಾವಣಾ ಆಯೋಗಕ್ಕೆ ದೂರನ್ನ ಕೊಟ್ಟಿದೆ. ಜಯಪ್ರಕಾಶ್ ಹೆಗ್ಡೆ ಅವರ ಈ ಒಂದು ಹೇಳಿಕೆ ಮತ್ತೆ ಸಿಎಂ ಸಿದ್ದರಾಮಯ್ಯನವರ ಹೇಳಿಕೆ.